ಮದುವೆ ದಿನವೇ ಯುವತಿಯ ಬಾಳಲ್ಲಿ ಅದೆಂಥ ವಿಧಿಯಾಟ ನಡೆದಿದೆ ಅಂತ ಹೇಳಿದ್ರೆ, ತಾಳಿ ಕಟ್ಟುವ ಶುಭ ವೇಳೆಯಲ್ಲಿ ಘನಘೋರ ದುರಂತವೇ ನಡೆದು ಹೋಗಿದೆ. ತಾಳಿ ಕಟ್ಟಿಸಿಕೊಂಡ ಮರುಕ್ಷಣವೇ ಆ ತಾಳಿಯ ಭಾಗ್ಯ ಅಳಿಸಿ ಹೋಗಿದೆ. ತಾಳಿಯ ಭಾಗ್ಯ ಆಕೆಯ ಜೀವನದಲ್ಲಿ ಬರೆದಿದ್ದು ಕೇವಲ 20 ನಿಮಿಷ ಅಷ್ಟೆ. ಮುಹೂರ್ತ ಮುಗಿದ 20 ನಿಮಿಷದಲ್ಲೇ ಕಣ್ಣೆದುರಿಗೆ ತಾಳಿ ಕಟ್ಟಿದಂಥ ಗಂಡ ಸಾವನ್ನಪ್ಪಿದ್ದ. ಗಂಡನ ಸಾವು ನಿಜಕ್ಕೂ ಕೂಡ ಇಡೀ ಅವರ ಕುಟುಂಬ, ಎರಡೂ ಕುಟುಂಬಗಳಿಗೆ ಬಹಳ ದೊಡ್ಡ ಆಘಾತ ಆಯಿತು. bagalkot ಜಿಲ್ಲೆ jamkhandi ಯಲ್ಲಿ ನಡೆದಿರುವಂಥ ಹೃದಯ ವಿದ್ರಾವಕ ಘಟನೆ ಇದು. ತಾಳಿ ಕಟ್ಟಿದ 20 ನಿಮಿಷದಲ್ಲಿಯೇ ಯುವಕನಿಗೆ, ವರನಿಗೆ ಎದೆನೋವು ಕಾಣಿಸಿಕೊಂಡಿದೆ. ಏನು ಎತ್ತ ಅಂತ ನೋಡುವಷ್ಟರಲ್ಲೇ ಆತ ಪ್ರಾಣ ಬಿಟ್ಟಿದ್ದಾನೆ. ಮದುವೆ ಸಂಭ್ರಮದ ಈ ಸಂದರ್ಭದಲ್ಲಿಯೇ ಪ್ರವೀಣ್ ಎಂಬಾತ ಜೀವವನ್ನು ಬಿಟ್ಟಿದ್ದಾನೆ. ಹೀಗಾಗಿ ಇಡೀ ಕುಟುಂಬ ಸಂಭ್ರಮದಲ್ಲಿರಬೇಕಾಗಿತ್ತು, ಖುಷಿಯಲ್ಲಿರಬೇಕಾಗಿತ್ತು, ಆದರೆ ಸೂತಕದ ವಾತಾವರಣದಲ್ಲಿದೆ.
ಬೆಳಿಗ್ಗೆ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಗದು ಶ್ರೀಶೈಲ ಮಲ್ಲಪ್ಪ ಕುರ್ನಿಯವರ ಮಗನಾದ ಪ್ರವೀಣ್ ಮೊನ್ನೆಯ ಪುತ್ರ ಅವನ ಲಗ್ನದಾಗ ಇಲ್ಲಿ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಕ್ಕೊಂಡ್ ತಿಂದು ಇದಕ್ಕೆ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಕ್ಕಿ ಕಾಳು ಒಗದಿವು. ಒಗದ್ರ ಕೂಡಲೇ ನನಗೆ.
ಎಸ್, ಇದೀಗ ಪ್ರದೀಪ್ ಇದ್ದಾರೆ, ಪ್ರವೀಣ್ ಅವರ ಫ್ರೆಂಡ್ ಅವರು. ಪ್ರವೀಣ್ ಅವರೇ, ಪ್ರದೀಪ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಇದು ಘಟನೆ ಹೆಂಗ್ ನಡೀತು? ನೀವಿದ್ರ ಅಲ್ಲಿ?
ನಾನು ಘಟನೆ ಆದ ಕೆಲವು ಹೊತ್ತಿನಲ್ಲಿ ಹೋದೆ.
ಹ್ಞೂ,
ಬಹಳ ಆಪ್ತ ಕಾರ್ಯಕರ್ತರಿಗೆ, ಬಹಳ ಆಪ್ತ ಪರಿಚಯಸ್ಥ ನಮಗೆ.
ಓಕೆ.
ಮದುವೆಗೆ ಶುಭ ಹಾರೈಸಿ ನೂರು ಕಾಲ ಸುಖವಾಗಿ ಇರಿ ಅಂತ ಹೇಳಿ ಶುಭ ಹಾರೈಸಿ ಹೋದವರು ಅವರ ಅಂತ್ಯಕ್ರಿಯೆಯನ್ನು ಮಾಡಿ ಬರೋ ರೀತಿ ಆಯ್ತು ಇವತ್ತು.
ಹ್ಞೂ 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 ಹೇಗೆ ಅದು heart attack ಅಂತ ಡಾಕ್ಟ್ರ್ ಏನಾದ್ರು ಹೇಳಿದ್ರಾ?
ಬಹಳ ದುಃಖ. heart attack ತಂದಿದ್ದಾರೆ.
ಹ್ಞೂ
ಸಣ್ಣ ವಯಸ್ಸನ್ನು ನೋಡಿ ನೆರೆದ ಜನ ಹರಿದು ಹೋಯ್ತು ಅನ್ನೋ ಹಾಗೆ
ಹ್ಞೂ
ಎಲ್ಲಾ ಕುಟುಂಬದ ಎಲ್ಲಾ ಸದಸ್ಯರು ಬಂಧು ಬಳಗ ಎಲ್ಲ ಸೇರಿದ್ರು ಶುಭ ಹಾರೈಸೋದಕ್ಕಾಗಿ.
ಹ್ಞೂ
ಎಲ್ಲರೂ ಶುಭವನ್ನು ಹಾರೈಸಕ್ ಬಂದವರು ಕಣ್ಣಲ್ಲಿ ಕಣ್ಣೀರು ಹಾಕಿ ಅವ್ರಿಗೆ ಅಂತಿಮ ವಿದಾಯವನ್ನು ಅರ್ಪಿಸುವಾದ್ರು.
ಹ್ಞೂ
ಬೇಜಾರಾಯ್ತು ಸರ್.
ಆಸ್ಪತ್ರೆಗೆ ಸೇರಿಸುವಂಥ ಅವಕಾಶ ಸಿಗಲೇ ಇಲ್ವಾ?
ಸಿಗ್ಲಿಲ್ಲ ಸರ್.
ಹ್ಞೂ
ಆ ಸ್ಟೇಜ್ ಮೇಲೆ ಎಷ್ಟು ಬಿದ್ದ ಅನ್ನೋ ಒಳಗಾಗಿ ಇಲ್ಲೇ ಮುಖಂಡರ ವಾಹನದೊಳಗೆ ತಗೊಂಡು ಹಾಸ್ಪಿಟಲ್ಗೆ ಹೋದ್ರು.
ಹ್ಞೂ ಹ್ಞೂ
ಅಷ್ಟರಲ್ಲಿ ದೇಹ ಬಿಟ್ಟಿದ್ದ ಅಂತ ಹೇಳಿ ಇದಾಯ್ತು ರೀ.
ಓಕೆ ಓಕೆ, ಧನ್ಯವಾದಗಳು ಪ್ರದೀಪ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.